ಈ ದಿನದ ದೇವರ ವಾಕ್ಯ ಕೀರ್ತನೆ 103 5ನೇ ವಚನ. ಶ್ರೇಷ್ಠ ವರಗಳಿಂದ ನಿನ್ನ ಆಶೆಯನ್ನು ಪೂರ್ತಿಗೊಳಿಸುತ್ತಾನೆ. ಪ್ರಿಯ ದೇವಜನರೇ, ಈ ನೂತನ ತಿಂಗಳಿನಲ್ಲಿ ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ: ಮಗಳೇ, ಮಗನೇ, ಭಯಪಡಬೇಡ. ನಾನು ನಿನ್ನೊಂದಿಗಿದ್ದುಕೊಂಡು ನಿನ್ನನ್ನು ಶ್ರೇಷ್ಠ ವರಗಳಿಂದ ನಿನ್ನ ಆಶೆಗಳನ್ನು ಪೂರ್ತಿಗೊಳಿಸುತ್ತೇನೆ ಎಂಬುದಾಗಿ ಹೇಳುತ್ತಿದ್ದಾರೆ. ದೇವರು ಕೊಡುವಂಥದ್ದು ಅದು ಶ್ರೇಷ್ಠವಾದಂತೆ. ದೇವರು ಏನು ಕೊಟ್ಟರೂ ಅದು ಒಳ್ಳೆಯದನ್ನೇ ಕೊಟ್ಟಿರುತ್ತಾನೆ. ಕಷ್ಟಗಳು ಬರುವಾಗ, ಶೋಧನೆಗಳು ಬರುವಾಗ, ಕುಟುಂಬದಲ್ಲಿ ಸಮಸ್ಯೆಗಳು ಬರುವಾಗ ನೀವು ಹೇಳಬಹುದು, ಅಯ್ಯೋ ದೇವರೇ, ನನಗೆ ಯಾಕಪ್ಪ ಈ ವೇದನೆಗಳು, ಈ ಶೋಧನೆಗಳು, ಯಾಕೆ ಇಂಥ ಕುಟುಂಬ, ಯಾಕೆ ಇಂಥ ಗಂಡ, ಯಾಕೆ ಇಂಥ ಹೆಂಡತಿ, ಯಾಕೆ ಇಂಥ ಮಕ್ಕಳು, ಮಾತು ಕೇಳದಂಥ ಮಕ್ಕಳು ಎಂಬುದಾಗಿ ನೀವು ಹೇಳಬಹುದು. ಇಲ್ಲವೇ ಕೆಲಸದಲ್ಲಿ ಸಮಸ್ಯೆಗಳುಂಟಾಗಿ, ದೇವರೇ, ನಾನು ಎಷ್ಟು ಒಳ್ಳೆಯ ಕಾರ್ಯಗಳು ಮಾಡಿದರೂ ನನಗೆ ಯಾಕೆ ಈ ಶೋಧನೆಗಳು, ಕೆಲಸದಲ್ಲಿ ಸಮಾಧಾನವಿಲ್ಲ, ನನ್ನ ವಿರುದ್ಧವಾಗಿ ತಪ್ಪಾಗಿ ಮಾತನಾಡುತ್ತಾರೆ, ನಾನು ಮಾಡದ ತಪ್ಪಿಗೆ ನನ್ನನ್ನು ಗುರಿ ಮಾಡುತ್ತಾರೆ ಎಂಬುದಾಗಿ ನೀವು ಹೇಳುತ್ತಾ ಇರಬಹುದು. ಆದರೆ ದೇವರು ಕೊಟ್ಟಿರುವುದು ಎಲ್ಲವೂ ಒಳ್ಳೆಯದಕ್ಕೆ ಕೊಟ್ಟಿರುತ್ತಾನೆ. ನೀವು ತಾಳ್ಮೆಯಿಂದ ಇರ್ರಿ. ದೇವರು ಒಳ್ಳೆಯದನ್ನೇ ಮಾಡುವಾತನಾಗಿದ್ದಾನೆ. ಆತನು ನಿನಗೆ ಇರುವಂಥ ಪ್ರತಿಯೊಂದೊಂದು ಆಶೆಗಳನ್ನು, ಆತನು ನಿನಗಿರುವಂಥ ಪ್ರತಿಯೊಂದೊಂದು ಆಕಾಂಕ್ಷೆಗಳನ್ನು ಒಳ್ಳೆಯ ವರಗಳಿಂದ ತುಂಬಿಸಿ ಆತನು ಪೂರೈಸುವ ದೇವರಾಗಿದ್ದಾರೆ. ಯೇಸು ಸ್ವಾಮಿಯನ್ನು ನಂಬಿರಿ, ಆತನ ಮೇಲೆ ನೀವು ದೃಷ್ಟಿ ಇಡಿರಿ, ಆತನಲ್ಲಿ ನೀವು ಪ್ರಾರ್ಥನೆ ಮಾಡಿರಿ. ಆತನ ಸನ್ನಿಧಾನದಲ್ಲಿ ಕೂತುಕೊಂಡು ದೇವರಿರುವಂಥ ಸಂಕಷ್ಟಗಳಿಗೆ ನೀನಪ್ಪ ಪರಿಹಾರ ನೀಡುವ ದೇವರಾಗಿದ್ದಿ ಎಂಬುದಾಗಿ ಆತನಲ್ಲಿ ಪ್ರಾರ್ಥಿಸಿರಿ. ದೇವರು ನಿಮ್ಮನ್ನು, ನಿಮ್ಮ ಹೃದಯದ ಅಭಿಲಾಷೆಗಳನ್ನು ನೋಡಿ ಆತನು ನಿಮಗೆ ಒಳ್ಳೆಯದನ್ನು ಕೊಡುವ ಆತನಾಗಿದ್ದಾನೆ. ಸದ್ಯದ ಪರಿಸ್ಥಿತಿಯನ್ನು ನೋಡಿ ದೇವರಲ್ಲಿ ನೀವು ಬೇಸತ್ತು ಹೋಗಬೇಡಿರಿ. ದೇವರು ಮುಂದೆ ನಿಮಗೆ ಒಳ್ಳೆಯದನ್ನೇ ಇಟ್ಟಿರುತ್ತಾನೆ. ಈ ತಿಂಗಳೆಲ್ಲ ದೇವರು ನಿಮಗೆ ನಿಮ್ಮ ಪ್ರತಿಯೊಂದೊಂದು ಅಭಿಲಾಷೆಯನ್ನು ಈಡೇರಿಸುವ ದೇವರಾಗಿದ್ದಾರೆ. ನೀವು ಏನು ಮಾಡಬೇಕೆಂದರೆ ಪ್ರತಿದಿನವೂ ದೇವರಿಗೆ ಒಪ್ಪಿಸಿಕೊಟ್ಟು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿರಿ. ಆಗ ಆತನು ನಿಮ್ಮ ಕೊರತೆಯನ್ನು ನೀಗಿಸುತ್ತಾನೆ. ದೇವರು ಈ ತಿಂಗಳೆಲ್ಲ ನಿಮ್ಗೆ ಯಾವುದೇ ಕೊರತೆಗಳಾಗಲಿ, ಯಾವ ಅನಾರೋಗ್ಯವಾಗಲಿ, ಶಾಂತಿ ಸಮಾಧಾನವಾಗಲಿ ಇಲ್ಲದ ಹಾಗೆ ಮಾಡುವುದಿಲ್ಲ. ಆತನು ಒಳ್ಳೆಯ ಆರೋಗ್ಯ ಕೊಟ್ಟು ನಡೆಸುವ ಆತನಾಗಿದ್ದಾನೆ. ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ತಂದೆ ಆಗಿರುವಂಥ ದೇವರೇ, ಈ ಬೆಳಗಿನ ಜಾವಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ ದೇವ. ನೂತನ ತಿಂಗಳಿನಲ್ಲಿ ಕಾಲಿಡೋ ಹಾಗೆ ನಿನ್ನ ಮಕ್ಕಳಿಗೆ ಅಪ್ಪ ಕರ್ತನೆ ನೀನು ಕೃಪೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಎಷ್ಟೋ ಜನರು ಈ ದಿನವನ್ನು ಕಾಣದೇ ಹೋಗಿದ್ದಾರಪ್ಪ.
ನಿನ್ನ ಮಕ್ಕಳಿಗಾದರೂ ನೀನು ನಿನ್ನ ಕೃಪೆಯಿಂದ ತುಂಬಿಸಪ್ಪ. ಅವರನ್ನು ನೀವು ಅದ್ಭುತವಾಗಿ ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ಅಯ್ಯ, ಯಾರ್ಯಾರಪ್ಪ ಕೆಲಸದಲ್ಲಿ ಟೆನ್ಷನ್ ನಿಮಿತ್ತವಾಗಿ ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ, ಕುಟುಂಬದಲ್ಲಿ ಟೆನ್ಷನ್ ನಿಮಿತ್ತವಾಗಿ ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ ಅಂತ ನಿನ್ನ ಮಕ್ಕಳನ್ನು ಮುಟ್ಟಪ್ಪ. ಅವರಿಗೆ ಅಪ್ಪ ಶ್ರೇಷ್ಠ ವರಗಳಿಂದ ತುಂಬಿಸು, ಶಾಂತಿ ಸಮಾಧಾನವನ್ನು ಅನುಗ್ರಹಿಸಿಕೊಡಪ್ಪ. ಮಗಳೇ, ಮಗನೇ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ, ಭಯಪಡಬೇಡ ಎಂಬುದಾಗಿ ಅವರನ್ನು ಬಲಗೊಳಿಸು ಸ್ವಾಮಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿ.